ಚುನಾವಣಾ ಆಯೋಗ, ಸ್ವೀಪ್ ಸಮಿತಿ, ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಮತದಾರರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಬೆಳಗಾವಿಯಲ್ಲಿಂದು ಆಯೋಜಿಸಿದ್ದ ಸ್ವೀಪ್ ಕಪ್ ಕ್ರಿಕೆಟ್ ಟೂರ್ನಿಗೆ ಕಾರ್ಯಕ್ರಮಕ್ಕೆ ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷ ರಾಹುಲ್ ಶಿಂಧೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸ್ವೀಪ್ ಸಮಿತಿ ನೋಡಲ್ ಅಧಿಕಾರಿ ಡಾಕ್ಟರ್ ಕೃಷ್ಣರಾಜು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಕ್ರೀಡಾಪಟುಗಳು ಪಾಲ್ಗೊಂಡಿದ್ದರು. ತಾಲೂಕು ಮಟ್ಟದಲ್ಲಿ ವಿಜಯ ಸಾಧಿಸಿದ ತಂಡಗಳು ಇಂದು ಮುಖಾಮುಖಿಯಾಗಿದ್ದು ವಿಶೇಷವಾಗಿತ್ತು.
ಹೈಯೆಸ್ಟ್ ನಂಬರ್ ಒಂದು ಲಕ್ಷದ ಎಂಟು ಸಾವಿರ ಸುಮಾರು ಯಂಗ್ ವೋಟರ್ಸು ನಮ್ಮ ಹತ್ರ ನೋಂದಣಿ ಆಗಿದ್ದಾರೆ.
ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷ ರಾಹುಲ್ ಶಿಂಧೆ, ಯುವ ಮತದಾರರು, ವಿಶೇಷಚೇತನರು, ಹಿರಿಯ ನಾಗರಿಕರು ತಪ್ಪದೇ ಮತ ಚಲಾಯಿಸುವಂತೆ ಜಾಗೃತಿ ಮೂಡಿಸಲಾಗುತ್ತಿದೆ.
ಅವರಿಗೆಲ್ಲರಿಗೆ ನಾವು ಫಸ್ಟ್ ಟೈಮ್ ಮತದಾನ ಅವ್ರು ಮಾಡುವ ಕಾರಣ ಅವರೆಲ್ಲರಿಗೆ ನಾವು ಒಂದು ಕ್ರಿಕೆಟ್ ಪಂದ್ಯಾವಳಿ ಎಲ್ಲ ತಾಲೂಕು ಮಟ್ಟದಲ್ಲಿ ಆಗಿದೆ.
ಕಳೆದ ಬಾರಿ ಈ ಭಾಗದಲ್ಲಿ ಹೆಚ್ಚಿನ ಮತದಾನವಾಗಿತ್ತು. ಈ ಬಾರಿಯೂ ಜನರು ಮತದಾನದಲ್ಲಿ ಭಾಗವಹಿಸುವಂತೆ ಮನೆ ಮನೆಗೆ ತೆರಳಿ ಅರಿವು ಮೂಡಿಸಲಾಗುತ್ತಿದೆ.
ತಾಲೂಕು ಮಟ್ಟದಲ್ಲಿ ಎಲ್ಲ ಯಂಗ್ ವೋಟರ್ಸು ಕಾಲೇಜ್ ವೈಸ್ ರಿಜಿಸ್ಟ್ರೇಷನ್ಸ್ ಮಾಡಿ ಅಲ್ಲಿ ಕೂಡ ನಾವು ಲೀಗ್ ಮ್ಯಾಚಸ್ ಮಾಡಿದ್ದೀವಿ.
ಅಲ್ಲದೆ ವಿಶೇಷವಾಗಿ ಕ್ರಿಕೆಟ್ ಟೂರ್ನಿ ಆಯೋಜಿಸಲಾಗಿದೆ ಎಂದರು.
ಇವತ್ತಿನ ದಿವಸ ಇಲ್ಲಿ ನಾವು ಕ್ವಾರ್ಟರ್ ಫೈನಲ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಡಿವಿಷನ್ ವೈಸ್ ಕೂಡ ನಾವು ಪ್ಲಾನ್ ಮಾಡಿದ್ದೀವಿ, ಅದಕ್ಕೆ ತಕ್ಕಂಗೆ. So we are doing this cricket tournament for young.
ಆ ಕಾರ್ಯಕ್ರಮವನ್ನು ನಾವು ಈಗಾಗಲೇ ಒಂದು ಕಳೆದ ಒಂದು ಹದಿನೈದು ಇಪ್ಪತ್ತು ದಿನಗಳಿಂದ ಕೂಡ ನಡೆಸ್ತಾ ಇದ್ದು, ತಾಲೂಕು ಮಟ್ಟಗಳಲ್ಲಿ ಏನು ಯಂಗ್ ವೋಟರ್ಸ್ ಇದ್ದಾರೆ ಅವರೆಲ್ಲರನ್ನು ಕೂಡ ಒಗ್ಗೂಡಿಸಿ ಅವ್ರದ್ದೊಂದು ಟೀಮ್ ಮಾಡಿ ಅಲ್ಲಿ ಆಯ್ಕೆಯಾದಂಥವ್ರನ್ನೀಗ ಡಿವಿಷನ್ ಲೆವೆಲ್ಗೆ ಚಿಕ್ಕೋಡಿ ಮತ್ತು ಬೆಳಗಾವಿಯಲ್ಲಿ ಮತ್ತು ಬೆಳಗಾವಿಯಲ್ಲಿ ಯಾರು ಬಂದಿರ್ತಾರೆ ಅಲ್ಲಿ ಎರಡು ಟೀಮ್ಗಳನ್ನ ತೆಗೆದುಕೊಂಡಿದ್ದೇನೆ.
ಸ್ವೀಪ್ ಸಮಿತಿ ನೋಡಲ್ ಅಧಿಕಾರಿ ಡಾಕ್ಟರ್ ಕೃಷ್ಣರಾಜು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನದಲ್ಲಿ ಪಾಲ್ಗೊಳ್ಳುವಂತೆ ಪ್ರೇರೇಪಿಸಲು ಜಿಲ್ಲಾಡಳಿತದಿಂದ ವಿವಿಧ ರೀತಿಯ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಎಂದರು.
ಫೈನಲ್ಸ್ಗೆ ನಾವು ಜಿಲ್ಲಾ ಮಟ್ಟಕ್ಕೆ ಅಂದರೆ ಬೆಳಗಾವಿಗೆ ಅವ್ರನ್ನ ಕರ್ಸ್ಕೊಂಡಿದ್ದೀವಿ. ಇವತ್ತು ಆ ಒಂದು ತಂಡದ ಕ್ವಾರ್ಟರ್ ಫೈನಲ್ ಮತ್ತು ಸೆಮಿಫೈನಲ್ ಫೈನಲ್ ಇವತ್ತು ನಡೀತಾ ಇದೆ.